ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ದೇವರ ಮನೆಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ದೇವರಮನೆ ಹೇಗಿರಬೇಕು ಅಂತೇಳಿ ಒಂದು ವಾಸ್ತು ಪ್ರಕಾರ, ಅದ್ರ ಜೊತೆಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಮೊದಲು ದೇವರಮನೆ ಅಂದ ಕೂಡಲೇ ಯಾವ ದಿಕ್ಕಿನಲ್ಲಿ ಇರಬೇಕು ಅನ್ನುವುದಾದರೆ ಉತ್ತರ, ಪೂರ್ವ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ನಿರ್ಮಿಸಲು ತುಂಬ ಸೂಕ್ತವಾದದ್ದು, ಅಂದರೆ ಪ್ರಶಸ್ತವಾದ ಜಾಗ. ಹಾಗೆಯೇ ಯಾವ ದಿಕ್ಕಿನಲ್ಲಿ ನಾವು ನಿಂತ್ಕೊಂಡು ಪೂಜೆ ಮಾಡಬೇಕು ಅನ್ನುವುದಾದರೆ ದೇವರ ಮನೆಯಲ್ಲಿ ಪೂಜೆ ಮಾಡುವಂಥವರು ಆದಷ್ಟು ನಾವು ಪೂರ್ವ ದಿಕ್ಕನ್ನು ನೋಡುವಂತಿರಬೇಕು. ಆ ರೀತಿಯಲ್ಲಿ ನಿಂತುಕೊಂಡು ನಾವು ಪೂಜೆಯನ್ನು ಮಾಡಬೇಕು. ಅಂದರೆ ನಿಮಗೆ ಇನ್ನೂ ಸರಳವಾಗಿ ಹೇಳ್ಬೋದು ಅನ್ನುವುದಾದರೆ ದೇವರ ಮನೆಯಲ್ಲಿ ನಾವು ದೇವರಿಗೆ ಎದುರಿಗೇನೆ ನಾವು ನಿಂತ್ಕೊಂಡು ಪೂಜೆ ಮಾಡಬಾರ್ದು. ಪಕ್ಕದಲ್ಲಿ ಪೂರ್ವ ದಿಕ್ಕು, ಆದಷ್ಟು ಪೂರ್ವ ದಿಕ್ಕಿನಲ್ಲಿ ನಿಂತ್ಕೊಂಡು ಪೂಜೆ ಮಾಡಿ. ನೋಡಿ, ದೇವರಮನೆ ಅಂದರೆ ಹೇಗಿರಬೇಕು ಅಂತ ಅನ್ನುವುದಾದರೆ ಆದಷ್ಟು ಸಪ್ರೇಟ್ ಆಗಿರ್ಬೇಕು, ಅಂದರೆ ಪ್ರತ್ಯೇಕವಾಗಿ ಇದ್ದರೆ ತುಂಬಾನೇ ಒಳ್ಳೆಯದು. ಕೆಲವೊಬ್ರು ಬಾಡಿಗೆ ಮನೇಲಿ ಇರ್ತಾರೆ ಅಥವಾ ಒಂದು ಲೀಸ್ಗೆ ಹಾಕ್ಸ್ಕೊಂಡಿರ್ತಾರೆ. ಅಂಥವ್ರು ಏನಪ್ಪ ಅಂತಂದ್ರೆ ಪುಟ್ಟು ಮನೇಲಿ ಇದ್ದಾಗ ಅದು ದೇವರ ಮನೇನ ಸಪ್ರೇಟಾಗಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅವು ಕೆಲವೊಬ್ರು ಅಡುಗೆ ಮನೇಲಿ ಮಾಡ್ಕೊಂಡಿರ್ತಾರೆ, ಕೆಲವೊಬ್ರು ರೂಮ್ಗಳಲ್ಲಿ ಮಾಡ್ಕೊಂಡಿರ್ತಾರೆ. ಆದಷ್ಟು ಮಲಗುವ ಕೋಣೆ ಮತ್ತು ಅಡುಗೆ ಮನೇನ ಅವಾಯ್ಡ್ ಮಾಡಿ. ಅಂದರೆ ಅಡುಗೆ ಮನೆಯಲ್ಲಿ ಅಂತ ಅಂದ ತಕ್ಷಣ ನಮಗೆ ಬೇರೆ ಕಡೆ ಜಾಗನೇ ಇಲ್ಲ, ನಮಗೆ ಅಡುಗೆ ಮನೆ ಬಿಟ್ಟು ಅಂತ ನೀವು ಅನ್ನುವುದಾದರೆ ಆದಷ್ಟು ಕರ್ಟನ್ಗಳನ್ನ ಹಾಕ್ಕೊಳ್ಳಿ. ಕೆಲವೊಬ್ರ ಮನೆ ನಾನ್ ವೆಜ್ ಮಾಡ್ತಾ ಇರ್ತೀರ, ಹಾಗಾಗಿ ಡೈರೆಕ್ಟಾಗಿ ನೀವು ಅಡುಗೆ ಮನೆ ದೇವ್ರ ಮನೇಲಿ ನೀವು ಪೂಜೆ ಮಾಡೋದು ಸ್ವಲ್ಪ ಅಷ್ಟು ಸೂಕ್ತವಲ್ಲ. ಹಾಗಾಗಿ ಆದಷ್ಟು ಒಂದು ಪುಟ್ಟದಾದ ಬಾಗಿಲು ಅಥವಾ ಒಂದು ಕರ್ಟನ್ ಆದ್ರೂ ನೀವು ಸರಿ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಈಗ ಪ್ರತ್ಯೇಕವಾಗಿ ದೇವರ ಕೋಣೆ ಇದ್ದಾಗ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಆ ಜಾಗದಲ್ಲಿ ಅವರು ಒಂದು ಮಹಡಿಯ ಮೆಟ್ಟಲಿನ ಕೆಳಗೆ ಒಂದು ದೇವ್ರ ಮನೆ ಮಾಡ್ಕೊಳ್ತಾರೆ. ಆ ತಪ್ಪನ್ನು ಮಾಡಬಾರ್ದು. ಕೆಲವೊಬ್ರು ವುಡ್ಡಿನ ಮಾಡ್ಕೊಂಡಿರ್ತಾರೆ, ಅಂದ್ರೆ ಸಪರೇಟ್ ದೇವ್ರ ಮನೆನ ವುಡ್ಡಿನಲ್ಲಿ ಮಾಡ್ಕೊಂಡಿರ್ತಾರೆ. ಆಗ ಏನ್ ಮಾಡ್ತಾರೆ ಅಂತಂದ್ರೆ ಅದರ ಮೇಲಿನ ಭಾಗದಲ್ಲಿ ಕೆಲವೊಂದು ವಸ್ತುಗಳನ್ನ ಇಡ್ತಾ ಇರ್ತಾರೆ. ದೇವರ ಮನೆಯ ಮೇಲಿನ ಭಾಗದಲ್ಲಿ ಖಾಲಿ ಇರಬೇಕು, ಆ ಜಾಗದಲ್ಲಿ ನಾವು ಏನನ್ನು ಇಡೋದಕ್ಕೆ ಹೋಗಬಾರ್ದು. ಇನ್ನು ದೇವರ ಮನೆ ಒಳಗೆ ಯಾವ ರೀತಿ ಇರಬೇಕು ಅನ್ನೋದಾದ್ರೆ ಆದಷ್ಟು ದೇವರ ಫೋಟೋ, ದೇವರ ವಿಗ್ರಹಗಳು, ಹಾಗೆ ದೇವರಿಗೆ ಸಂಬಂಧಪಟ್ಟಿದ್ದಂಥ ವಸ್ತುಗಳನ್ನು ಬಿಟ್ಟು ಬೇರೆ ಏನನ್ನು ಕೂಡ ಇಡಬಾರ್ದು. ಅಂದ್ರೆ ಉದಾಹರಣೆಯ ಮೂಲಕ ನಿಮಗೆ ತಿಳಿಸ್ಕೊಡ್ಬೇಕು ಅನ್ನುವುದಾದರೆ, ಈಗ ದೇವರ ಮನೆಯಲ್ಲಿ ಕೆಲವೊಬ್ರು ದೇವರ ಫೋಟೋದ ಜೊತೆಲಿ ಹಿರಿಯರ ಫೋಟೋವನ್ನು ಕೂಡ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗ್ಬಾರ್ದು. ದೇವರ ಮನೆಯಲ್ಲಿ ಏನಪ್ಪ ಅಂದ್ರೆ ದೇವರಿಗೂ ಮನುಷ್ಯರಿಗೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಹಾಗಾಗಿ ದೇವರನ್ನು ಹೋಲಿಕೆ ಮಾಡುವಷ್ಟು ಯಾರು ಕೂಡ ದೊಡ್ಡವರಾಗಿರೋದಿಲ್ಲ. ಸೊ ನಾವು ಆದಷ್ಟು ದೇವರ ಮನೆ ಅಂದ್ರೆ ದೇವರನ್ನು ಬಿಟ್ಟು ಬೇರೆ ಏನನ್ನು ಕೂಡ ನಾವು ದೇವರ ಮನೆಯಲ್ಲಿ ಇಡೋದಕ್ಕೆ ಹೋಗ್ಬಾರ್ದು. ಹಿರಿಯರ ಫೋಟೋವನ್ನು ನೀವು ದೇವರ ಮನೆಯಲ್ಲಿ ಹಾಕುವುದು ತುಂಬಾ ಅಶುಭ ಅಂತೇಳಿ ಪರಿಗಣಿಸಲಾಗಿದೆ. ಹಿರಿಯರ ಫೋಟೋವನ್ನು ನೀವು ಆದಷ್ಟು ಹೊರಭಾಗದಲ್ಲಿ ನೀವು ದಕ್ಷಿಣ ದಿಕ್ಕಿನ ಗೋಡೆಗೆ ಹಾಕಿದ್ರೆ ತುಂಬಾ ಸೂಕ್ತವಾದದ್ದು. ನಂತರ ನೋಡಿ, ದೇವರ ಮನೆಯ ಒಳಗೆ ನೀವು ಯಾವ ಬಣ್ಣದಲ್ಲಿ ಇರಬೇಕು ಅನ್ನೋದಾದ್ರೆ ಗೋಡೆಗೆ ತುಂಬಾ ಜನ ಪೇಂಟ್ ಮಾಡಿಸ್ತಾ ಇರ್ತೀರಿ. ಅದು ಸಿಂಗಲ್ ಕಲರ್ ಆಗಿರ್ಬೇಕು, ಅಂದ್ರೆ ಒಂದೇ ಬಣ್ಣದಾಗಿರ್ಬೇಕು. ಹಳದಿ ಆಗಿರ್ಬೋದು, ಹಸಿರು, ತೆಳು ಗುಲಾಬಿ, ಇವು ತುಂಬಾನೇ ಸೂಕ್ತವಾದದ್ದು ಬಣ್ಣಗಳು. ಅದನ್ನ ಬಿಟ್ಟು ನಿಮ್ಮ ಒಂದು ಆಯ್ಕೆ ಹೇಗಿರುತ್ತೋ ಹಾಗೆ, ಆದ್ರೆ ಸಿಂಗಲ್ ಕಲರ್ ಆದ್ರೆ ತುಂಬಾನೇ ಒಳ್ಳೆಯದು.
ಇನ್ನು ವಿಗ್ರಹಗಳಿಗೆ ಸಂಬಂಧಪಟ್ಟಂತೆ ವಿಷಯಗಳು ತಿಳಿಸ್ಬೇಕು ಅನ್ನೋದಾದ್ರೆ ಆದಷ್ಟು ದೊಡ್ಡ ವಿಗ್ರಹಗಳನ್ನ ನಾವು ದೇವರ ಮನೆಯಲ್ಲಿ ಇಡುವುದು ಸೂಕ್ತವಲ್ಲ. ಆದಷ್ಟು 3 ಇಂಚಸ್ ವಿಗ್ರಹ ಇದ್ರೆ ಸಾಕು. ಇನ್ನು ನಿಮಗೆ ಒಂದು ಬಿಡಿಸಿ ಹೇಳ್ಬೇಕು ಅನ್ನೋದಾದ್ರೆ ನೀವು ಒಂದು ವಿಗ್ರಹವನ್ನು ಮುಷ್ಟಿ ಒಳಗೆ ಇಟ್ಕೊಂಡಾಗ ಮುಷ್ಟಿ ಒಳಗೆ ಇರಬೇಕು, ಆ ರೀತಿಯಾಗಿರೋದು ಪುಟ್ಟ ಪುಟ್ಟ ವಿಗ್ರಹಗಳನ್ನ ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ಒಳ್ಳೆಯದು. ದೇವರ ಮನೆ ಏನಪ್ಪ ಅಂದ್ರೆ ಕತ್ತಲಾಗಿರಬಾರ್ದು, ಯಾವಾಗಲೂ ಕೂಡ ಒಂದು ದೀಪವನ್ನು ಹಚ್ಚಿಟ್ರೆ ತುಂಬಾನೇ ಒಳ್ಳೆಯದು. ಹಾಗೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ ನಾವು ದೇವರನ್ನು ದೇವರ ದೀಪದ ಬೆಳಕಿನಲ್ಲಿ ನೋಡಿದ್ರೆ ತುಂಬಾ ಶ್ರೇಷ್ಠವಾದದ್ದು, ತುಂಬಾನೇ ಒಳ್ಳೆಯದು. ನೀವು ಸಾಮಾನ್ಯವಾಗಿ ನೀವು ಕ್ಷೇತ್ರಗಳಿಗೆ ಹೋಗಿ ನೋಡಿದಾಗ ನೀವು ಅಲ್ಲಿ ನೋಡ್ಬೋದು, ದೇವರನ್ನು ನಾವು ದೀಪದ ಬೆಳಕಿನಲ್ಲಿ ನಾವು ನೋಡುವಂಥದ್ದು. ಎಲ್ಲೂ ಕೂಡ ನಿಮಗೆ ಲೈಟ್ಸ್ ಕಾಣಿಸೋದಿಲ್ಲ, ಹೊರಭಾಗದಲ್ಲಿ ಮಾತ್ರ ಲೈಟ್ಸ್ ಹಾಕಿರ್ತಾರೆ. ಆದ್ರೆ ದೇವರ ಒಂದು ಎಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೋ ಆ ಜಾಗದಲ್ಲಿ ಅವರು ದೇವರ ದೀಪದ ಬೆಳಕಿನಲ್ಲೇ ನಾವು ನೋಡುವಂಥದ್ದು. ಇನ್ನು ದೇವರ ಮನೆಯ ಸ್ವಚ್ಛತೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ಲೇಬೇಕು. ಈಗ ಏನಪ್ಪ ಅಂತಂದ್ರೆ ದಿನನಿತ್ಯ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿವಸ ಅಥವಾ 2 ದಿವಸನಾದ್ರೂ ನೀವು ದೇವರ ಮನೆಯನ್ನು ಸ್ವಚ್ಛ ಮಾಡ್ಕೋಬೇಕು. ದೇವರ ಮನೇಲಿ ಎಲ್ಲೂ ಕೂಡ ಜೇಡ ಕಟ್ಟಿರಬಾರ್ದು. ಹಾಗೆ ನೀವು ನೆಲದಲ್ಲಿ ಅಲ್ಲಿ ಒಂದು ಹೂವು ಏನಾದ್ರೂ ಒಂದು ದಳಗಳು ಏನಾದ್ರು ಒಂದು ಬಿದ್ದಿರುತ್ತಲ್ಲ, ಅದನ್ನು ಕೂಡ ನೀವು ಪೊರಕೆಯನ್ನು ಮುಟ್ಸೋದಕ್ಕೆ ಹೋಗಬಾರ್ದು. ಆದಷ್ಟು ನೀವು ಒಂದು ಬಟ್ಟೆಯಿಂದ ಸ್ವಚ್ಛ ಮಾಡ್ಕೊಂಡ್ರೆ ಒಳ್ಳೆಯದು. ಸಪ್ರೇಟಾಗಿ ದೇವರ ಮನೆ ಇದ್ರೂ ಕೂಡ ಅಷ್ಟೇ, ನೀವು ಅಥವಾ ಪುಟ್ಟದಾಗಿ ನೀವು ದೇವರ ಮನೆ ಮಾಡ್ಕೊಂಡ್ರು ಅಷ್ಟೇ, ಆದಷ್ಟು ಬಟ್ಟೆಯನ್ನೇ ಉಪಯೋಗಿಸಿ ನೀವು ಸ್ವಚ್ಛ ಮಾಡ್ಕೊಂಡ್ರೆ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ದೇವರ ಮನೆ ಹೇಗಿರಬೇಕು, ಯಾವ ದಿಕ್ಕಿನಲ್ಲಿರಬೇಕು, ಯಾವ ಬಣ್ಣದಲ್ಲಿರಬೇಕು, ಹಾಗೆ ಯಾವ ರೀತಿ ನಾವು ಸ್ವಚ್ಛ ಮಾಡಬೇಕು, ಈಗ ನಿಮಗೆ ಕೆಲವೊಂದು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇದು ತುಂಬ ಸರಳವಾದ ವಿಷಯಗಳಿದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.